ನಮಸ್ತೆ ವೀಕ್ಷಕರೇ, ಈ ದಿನದ ಸ್ಪೆಷಲ್ ಬಾದುಷೆ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದೆಂದು ನೋಡಿಕೊಂಡು ಬರೋಣ. ಬಾದುಷೆ ಮಾಡೋಕ್ಕೆ ಅರ್ಧ ಟೀ ಸ್ಪೂನು ಬೇಕಿಂಗ್ ಪೌಡ್ರ್ ತೊಗೊತಿದ್ದೀನಿ. ಕೇಕಿಗೆ ಯೂಸ್ ಮಾಡ್ತೀವಲ್ಲ ಅದು ಅರ್ಧ ಟೀ ಸ್ಪೂನ್ ಇದೆ. ಇವಾಗ ಇದಕ್ಕೆ ಅರ್ಧ ಬಟ್ಲಷ್ಟು ಮೊಸರು ಹಾಕ್ಕೊತಿದ್ದೀನಿ. ಮೊಸರು ಹುಳಿ ಇರೋದು ತೊಗೋಬೇಡ್ರಿ. ಇವಾಗ ಇದಕ್ಕೆ ಒಂದು ಬಟ್ಲಷ್ಟು ತುಪ್ಪ ಹಾಕ್ತಿದ್ದೀನಿ. ನಾ ಬಟ್ಟಲ್ ಲೆಕ್ಕ ಯಾಕೆ ತೊಗೊಂಡಿನಂದ್ರೆ ಇವೆಲ್ಲ ಬೇಕ್ರಿ ಐಟಮ್ ಆಗಿರೋದ್ರಿಂದ ಇವ್ರು ಅವ್ರ ಮೆಜರ್ಮೆಂಟಲ್ಲೇ ಇದನ್ನೆಲ್ಲ ಮಾಡ್ತಾರೆ, ಅದಕ್ಕಾಗಿ ಅಷ್ಟು ಪರ್ಫೆಕ್ಟಾಗಿ ಬರ್ತಾವು. ತುಪ್ಪನ ಕಾಯಿಸ್ಕೋರಿ ಅಷ್ಟೇ, ಬಿಸಿ ಇರಬಾರ್ದು ತುಪ್ಪ ಇದಕ್ಕೆ ಹಾಕ್ಬೇಕಾದ್ರೆ. ಇವಾಗ ಒಂದು ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ. ಇದು ಮೈದಾ ಹಿಟ್ಟು ಒಂದು ಬಟ್ಲಿದೆ, ಎರಡು ಬಟ್ಲು ಮೈದಾ ಹಿಟ್ಟು ತೊಗೊತೀನಿ ನಾನು. ಎರಡನೇ ಬಟ್ಲು ಮೈದಾ ಹಿಟ್ಟು. ಗುಲಾಬ್ ಜಾಮೂನ್ ಯಾವ ರೀತಿ ಕಲಿಸ್ತೀವಲ್ಲ ಸೇಮ್ ಅದೇ ಮೆಥಡಲ್ಲೇ ಕಲಸ್ರಿ ಇದನ್ನು. ಒಂದು ಚೂರೇ ಚೂರು ನೀರು ಹಾಕ್ಕೊತೀನಿ, ನೀರು ಜಾಸ್ತಿ ಹಾಕ್ಬೇಡ್ರಿ. ಮೊಸರೇನು ಕಡಿಮೆ ಇದ್ರೆ ನೀರು ಸ್ವಲ್ಪ ಹಾಕೋರಿ, ಪರವಾಗಿಲ್ಲ. ನಮ್ಮ ಮೊಸರು ಕರೆಕ್ಟ್ ತೊಗೊಂಡಿರೋದ್ರಿಂದ ನೀರು ಜಾಸ್ತಿ ಹಿಡಿಯಲ್ಲ. ಇದನ್ನು ನಾದು ಹಂಗಿಲ್ಲ, ಮಿಕ್ಸ್ ಮಾಡ್ಕೋಬೇಕಷ್ಟೇ ಎಲ್ಲನೂ. ಈ ಥರ ಆಗ್ಬೇಕು ನಮಗೆ. ಇವಾಗ ಮುಚ್ಚಿಡೋಣ ಇದನ್ನು ಐದು ನಿಮಿಷ. ಇವಾಗ ಪಾಕ ಮಾಡ್ಕೊಳ್ಳೋಣ. ನಾವು ಮೈದಾ ಹಿಟ್ಟು ಎರಡು ಬಟ್ಲು ತೊಗೊಂಡಿರ್ತೀವಲ್ಲ, ಒಂದು ಕಾಲು ಬಟ್ಲಷ್ಟು ಸಕ್ಕರೆ ಹಾಕೋಬೇಕು. ಒಂದು ಕಾಲು ಬಟ್ಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನೀರನ್ನ ಒಂದು ಬಟ್ಲಷ್ಟು ಒಂದು ಚೂರಷ್ಟೇ ಮೇಲೆ, ಯಾಕಂದರೆ ಕಾಲು ಭಾಗ ತೊಗೊಂಡಿನಲ್ಲ ಹೆಚ್ಚಿಗೆ, ಅದಕ್ಕೆ ಪಾಕ ಬರೋ ಅವಶ್ಯಕತೆ ಇಲ್ಲ ನಮಗೆ. ಸಕ್ಕರೆ ಎಲ್ಲ ಕರಗಲಿ, ಕರಗಿದ ಮೇಲೆ ಸ್ಟವ್ ಆಫ್ ಮಾಡ್ಕೊಂಬಿಡೋಣ.
ಐದು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಒಳಗಡೆ ಇರೋ ಬೀಜನ ಅದನ್ನು ಹಾಕ್ತಾ ಇದ್ದೀನಿ. ಕೇಸರಿ ಇದು ಒಂದು ಚಿಟಿಕೆ ಅಷ್ಟು ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಕಲರಿಗೋಸ್ಕರ ಹಾಕ್ತಾ ಇದ್ದೀನಿ. ನಿಮ್ಗೆ ಹಾಗೆ ಕಲರ್ ಬೇಕಂದ್ರೆ ಒಂದು ಚಿಟಿಕೆ ಅರಿಶಿನ ಕೂಡ ಹಾಕೋಬೋದು. ಸಾಕಿಷ್ಟು ಸಕ್ಕರೆ ಕರ್ಗಿದ್ಮೇಲೆ ಇದು ಒಂದೆಳೆ ಪಾಕ ಅಲ್ಲ, ಇಷ್ಟೇ ಇರುತ್ತಿದು. ಹಿಟ್ಟು ನೆಂದಿದೆ, ಇವಾಗ ಎಣ್ಣೆ ಕಾಯಲಿಕ್ಕೆ ಇಟ್ಕೊಂಡ್ಬಿಡೋಣ. ಇದನ್ನು ಒಂದೇ ಸಮನಾಗಿ ಒಂದೇ ಸಮನಾಗಿ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಈ ರೀತಿ ಉಳ್ಳೆಗಳನ್ನಾಗಿ ಮಾಡ್ಕೊಂಡು ಕೈಲೇ ಜಾಸ್ತಿ ತಿಕ್ಕಬೇಡ್ರಿ ಹಿಟ್ಟನ್ನ. ಈ ಥರ ಹೋಲ್ ಮಾಡಿಕೊಂಡು ಸೈಡಿಗೆ ಇಟ್ಕೊರಿ. ಇವು ಇರ್ಬೇಕು ಇವು ಲೇಯರ್ಗಳು. ಎಣ್ಣೆನ ಜಾಸ್ತಿ ಕಾಯಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಇವಾಗ ಹಾಕೋಣ. ಎಣ್ಣೆ ಭಾಳ ಕಾಯ್ದ್ರ ಇವು ಮೇಲಷ್ಟೇ ನಿಮಗೆ ಕಲರ್ ಬರ್ತಾವ, ಒಳಗಡೆ ಕುದ್ದಿರೋದಿಲ್ಲ. ಉರಿ ಸಣ್ಣ ಇರಲಿ ಇದಕ್ಕೆ. ಅವು ಮೇಲ್ ಬಂದ್ಮೇಲೆ ತಿರುವಾಕ್ಬೇಕು. ಇವಾಗ ತಿರುವಾಕೊಳ್ಳೋಣ. ಈ ರೀತಿ ಲೈಟ್ ಕಲರಲ್ಲಿ ಇರ್ತಾವ ಅಷ್ಟೇ, ಪೂರ್ತಿ ಮೇಲೆ ತೇಲು ತನಕ ಬರ್ತಾವ ಅನ್ಕೊಳಕ್ ಹೋಗ್ಬೇಡ್ರಿ, ಅವು ಹಂಗೆ ಬರಲ್ಲ.
ಇವಾಗ ಇದು ಉಲ್ಟಾ ಹಾಕಿದ್ದೀನಲ್ಲ, ಇವಾಗ ಒಂದು ಎರಡು ನಿಮಿಷ ಸಣ್ಣ ಉರಿನಲ್ಲೇ ಕುದಿಸ್ಕೋರಿ. ಎರಡು ನಿಮಿಷ ಆದಮೇಲೆ ಹಿಂಗೆ ತಿರುವಿ ನೋಡ್ರಿ, ಇವು ಚೆನ್ನಾಗಿ ಕಲರ್ ಬರಬೇಕು. ಸಣ್ಣ ಉರಿನಲ್ಲೇ, ಮತ್ತು ಜೋರು ಇಡ್ಲಿಕ್ಕೆ ಹೋಗ್ಬೇಡ್ರಿ. ಸಾಕು, ನಾನು ತೆಗಿತಿದ್ದೀನಿ. ಇಷ್ಟು ಕಲರ್ ಮಾಡ್ಕೋರಿ ಸಾಕಷ್ಟೇ. ಪಾಕ ಬಿಸಿ ಇರಬೇಕು, ಅವಾಗಲೇ ಇವು ಬಾಲುಷನ ಅದಕ್ಕೆ ಹಾಕೋಬೇಕು ನಾವು. ಫಸ್ಟು ಈ ರೀತಿ ಒಂದು ಕಡೆ ನೆನಿಲಿ ಇವು ಬಾಲುಷ, ಆಮೇಲೆ ಮತ್ತೆ ತಿರುವಾಕಿ ನೆನೆಸಿ ಆಮೇಲೆ ಸೈಡಿಗೆ ಎತ್ತಿಟ್ಕೋಬೇಕು. ಅಷ್ಟೊತ್ತಿಗೆ ನಾವು ಉಳ್ದಿರೋ ಹಿಟ್ಟನ್ನು ಮಾಡ್ಕೊಳ್ಳೋಣ. ಹಿಟ್ಟನ್ನ ಮುಚ್ಚಿ ಇಡ್ರಿ ಬಾಲುಷ ಕರಿಯೋ ತನಕನು. ಎರಡು ನಿಮಿಷ, ಒಂದೆರಡು ಮೂರು ನಿಮಿಷ ನೆನೆದ ಮೇಲೆ ಮತ್ತೆ ಈ ಕಡೆ ಸೈಡು ಪಲ್ಟಿ ಮಾಡೋಣ ಅದನ್ನು. ಈ ಕಡೆ ಸೈಡ್ನು ಎರಡು ಮೂರು ನಿಮಿಷ ನೆನಿಲಿ. ಅದು ಪಾಕನ ಚೆನ್ನಾಗಿ ಹೀರ್ಕೊಳ್ಳಿ, ಅಲ್ಲಿ ತನಕ ನೆನೆಸ್ರಿ, ಆಮೇಲೆ ಸೈಡಿಗೆ ಇಡೋಣ. ಅವಾಗಲೇ ಯಾವ ರೀತಿ ಬೇಯಿಸ್ಕೊಂಡ್ವಲ್ಲ ಸೇಮ್ ಅದೇ ಮೆಥಡಲ್ಲೇ ಇದನ್ನು ಬೇಯಿಸ್ಕೊಳ್ಳೋದು. ಸಾಕು, ಇವಾಗ ನೆಂದಿದ್ದು ತೆಗಿಯೋಣ. ಇವಾಗ ಇದಕ್ಕೇನೆ ಕರ್ದಿಟ್ಕೊಂಡಿದ್ವಲ್ಲ ಎರಡನೇ ಸಲ, ಅದನ್ನು ಸೇಮ್ ಅದೇ ರೀತಿನೇ ನೆನೆಸಿ ತೆಗಿಯೋಣ.
ಇದಾಗಿತ್ತು ಇವತ್ತಿನ ವಿಶೇಷ ಬಾಧುಷ. ಹೇಗೆ ಬಂದಿದೆ ಅಂತ ಹೇಳಿ ನನಗೆ ಕಾಮೆಂಟಲ್ಲಿ, ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.